Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrishabha Rashi February 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮ್ಗೆ ಏನು ಫಲಗಳನ್ನ ಕೊಡ್ತಾರೆ ಅಂತ ನೀವೆಲ್ಲ ಕಾಯ್ತಾ ಇರ್ತೀರಿ. ಜನವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಟೈಮ್ ಜನವರಿ ತಿಂಗಳ ಟೈಮ್ ಚೆನ್ನಾಗಿರ್ಲಿಲ್ಲ. ಈಗ ಫೆಬ್ರವರಿ ತಿಂಗಳ ಭವಿಷ್ಯ ಹೇಳ್ತಾ ಇದ್ದೀನಿ. ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಉತ್ತಮವಾದಂತಹ ಫಲ ವೃಷಭ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಗೋಚಾರದಲ್ಲಿ ತಿಂಗಳು ತಿಂಗಳು ರಾಶಿ ಪರಿವರ್ತನೆ ಆಗುವಂತ ಗ್ರಹಗಳಲ್ಲಿ ದ್ವಿಗ್ರಹ ಯೋಗ, ಎರಡು ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ವೃಷಭ ರಾಶಿಯವರ ಹಣೆ ಬರ ಚೇಂಜ್ ಆಗುತ್ತೆ. ನವಗ್ರಹಗಳಲ್ಲೇ ರಾಜಗ್ರಹ ಸೂರ್ಯಗ್ರಹ ಅತ್ಯಂತ ಶುಭ ಫಲಗಳನ್ನ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಪ್ರಾಪ್ತಿ ಮಾಡ್ತಾನೆ. 5 ಫೆಬ್ರವರಿ 2025 ಬುಧವಾರ ರಥಸಪ್ತಮಿ. ಓಂ ಸೂರ್ಯ ದೇವಾಯ ನಮಃ. ಎಲ್ಲರೂ ಕೂಡ ನದಿ ಸ್ನಾನ ಮಾಡಿ, ತುಂಬಾ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಯಾವ್ಯಾವ ಗ್ರಹಗಳು ಹೇಗೆ ಫಲವನ್ನ ಕೊಡ್ತಾರೆ ಫೆಬ್ರವರಿ ತಿಂಗಳಲ್ಲಿ ಅನ್ನುವಂತಹ ವಿಚಾರ. 28 ದಿನ ಫೆಬ್ರವರಿ ತಿಂಗಳು. 11 ಫೆಬ್ರವರಿ 2025 ಬುಧ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. 12 ಫೆಬ್ರವರಿ 2025 ಸೂರ್ಯ ಮಕರ ರಾಶಿಯಿಂದ ಕುಂಭ ರಾಶಿಗೆ ರಾಶಿ ಪರಿವರ್ತನೆ. ಮತ್ತೆ ಇದೇ ತಿಂಗಳು 27 ಫೆಬ್ರವರಿ 2025 ಬುಧ ಕುಂಭ ರಾಶಿಯಿಂದ ಮೀನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಸೂರ್ಯ ನಿಮಗೆ ದಶಮ ಭಾವದಲ್ಲಿ ಸಂಚಾರ. ಈ ತಿಂಗಳಲ್ಲಿ ಸೂರ್ಯನಿಂದ ಅತ್ಯಂತ ಶುಭ ಫಲವನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಶುಕ್ರನಿಂದನೂ ಕೂಡ ಶುಭ ಫಲಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾದ್ರೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಈ ತಿಂಗಳಲ್ಲಿ ಉತ್ತರ ಭಾದ್ರ ನಕ್ಷತ್ರ, ಆಮೇಲೆ ಸೂರ್ಯ ಧನಿಷ್ಠ ಮತ್ತು ಶತಭಿಷ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಯಾವ ತರ ಫಲ ನಿಮಗೆ ವೃಷಭ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರ ನಿಮಗೆಲ್ಲ ಈಗೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಸೂರ್ಯ ಅಂದ್ರೆ ನವಗ್ರಹಗಳಲ್ಲಿ ರಾಜಗ್ರಹ. ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಆರೋಗ್ಯ ಸಮಸ್ಯೆ ಇದ್ರೆ ಫೆಬ್ರವರಿ ತಿಂಗಳಲ್ಲಿ ಆರೋಗ್ಯ ಸಮಸ್ಯೆ ಚೆನ್ನಾಗಾಗತ್ತೆ, ಅಂದ್ರೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಗುರುಜಿ, ಜನವರಿ ತಿಂಗಳ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ಫೆಬ್ರವರಿ ಟೈಮ್ ಚೆನ್ನಾಗಿರುತ್ತಾ? ಆದ್ರಿಂದನೇ ಫೆಬ್ರವರಿ ತಿಂಗಳು ನಿಮ್ ಟೈಮ್ ಚೆನ್ನಾಗಿರುತ್ತೆ ಅನ್ನುವಂಥ ವಿಚಾರ ಗೊತ್ತಾಗ್ಲಿ ಅಂತಾನೆ ವಿಡಿಯೋ ಬೇಗ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಆರೋಗ್ಯ ಚೆನ್ನಾಗಿರುವಂಥದ್ದು, ಉತ್ತಮವಾದ ಆರೋಗ್ಯವನ್ನ ಪಡ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಮಾಡೋದು, ಇದೇ ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಆದ್ರೆ ಧನ ಇದ್ದು ಕೂಡ ಆರೋಗ್ಯ ಇಲ್ಲ ಅಂದ್ರೆ ಏನು ಪ್ರಯೋಜನ ಆಗಲ್ಲ. ಈ ತಿಂಗಳಲ್ಲಿ ನಿಮ್ಗೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಸಾಲ್ವ್ ಆಗುತ್ತೆ. ಯಾಕೆಂದ್ರೆ ಆರೋಗ್ಯಂ ಪರಮಂ ಭಾಗ್ಯಂ ಅನ್ನೋದು, ಆರೋಗ್ಯ ಕೊಡೋನು ಯಾರು? ಸೂರ್ಯ. ಸೂರ್ಯ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಿ. ಆಮೇಲೆ ಕೆಲವರಿಗೆ ಸಂಬಂಧಗಳು, ಸ್ತ್ರೀಯರ ಜೊತೆ ಸಂಬಂಧಗಳು ಪುರುಷರಾಗಿದ್ದರೆ ಉಂಟಾಗುತ್ತೆ, ಸ್ತ್ರೀಯರಿಗೂ ಕೂಡ ಹಾಗೇನೆ ಸಂಬಂಧಗಳು ಉಂಟಾಗತ್ತೆ. ಉನ್ನತವಾದ ಅಂತಸ್ತನ್ನ ಹೊಂದುತ್ತೀರಿ. ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುತ್ತೆ. ವಿದ್ಯೆಯನ್ನ ಕೂಡ ವಿದ್ಯಾರ್ಥಿಗಳು ಸಂಪಾದನೆ ಮಾಡ್ತೀರಿ. ಬೆಲೆ ಬಾಳುವ ಲೋಹ ಅಂದಾಗ ಯಾವುದು? ಚಿನ್ನ, ವಜ್ರ, ಪ್ಲಾಟಿನಂ, ಇದರಿಂದ ನಿಮಗೆ ಲಾಭ ಉಂಟಾಗುತ್ತೆ. ಉತ್ತಮವಾದ ವಸ್ತ್ರ, ಒಳ್ಳೆ ಬಟ್ಟೆ ಹಾಕೋಬೇಕು ಅಂದ್ರೂ ಕೂಡ ಯೋಗ ಇರಬೇಕು. ಹಾಗೆ ಉತ್ತಮವಾದ ವಸ್ತ್ರಗಳನ್ನ ಧರಿಸ್ತೀರಿ, ವೈಭವವಾದ ವಸ್ತ್ರಗಳನ್ನ ಧರಿಸ್ತೀರಿ, ವೈಭವವಾದ ವಸ್ತುಗಳನ್ನ ಖರೀದಿ ಮಾಡ್ತೀರಿ. ಸರ್ಕಾರಿ ಅಧಿಕಾರಿಗಳಿಂದ ಲಾಭ ಆಗತ್ತೆ, ರಾಜಕಾರಣಿಗಳಿಂದ ಲಾಭ ಆಗತ್ತೆ. ಸರ್ಕಾರದಲ್ಲಿ ಅಥವಾ ರಾಜಕಾರಣ ನೀವು ನಡೆಸ್ತಾ ಇದ್ರೆ ಅಲ್ಲಿ ನಿಮಗೆ ಉನ್ನತವಾದ ಸ್ಥಾನಮಾನ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ, ಗೌರವ ಸನ್ಮಾನಗಳ ಪ್ರಾಪ್ತಿಯಾಗುತ್ತೆ, ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತೆ. ಕೆಲವರು ಅಧಿಕಾರವನ್ನ ಕಳ್ಕೊಂಡ್ಬಿಟ್ಟಿರ್ತೀರಾ, ಮಿನಿಸ್ಟರ್ ಆಗಿರ್ತೀರಾ, ಕಳ್ಕೊಂಡ್ಬಿಟ್ಟಿರ್ತೀರಾ. ಕೆಲವರು ಹೈಯೆಸ್ಟ್ ಪೋಸ್ಟ್ ಹೋಗಿರ್ತೀರಾ, ಆ ಅಧಿಕಾರ ಪಡೆಯೋದಕ್ಕೋಸ್ಕರ ತುಂಬಾ ಪ್ರಯತ್ನ ಮಾಡ್ತಾ ಇರ್ತೀರಾ. ಗುರುಜಿ ನಾನೇ ಪೋಸ್ಟ್ ನ ಬಿಟ್ಬಿಟ್ಟೆ, ನನಗ್ ಮತ್ತೆ ಕಳೆದುಕೊಂಡ ಅಧಿಕಾರ ಮತ್ತೆ ಪ್ರಾಪ್ತಿಯಾಗುತ್ತಾ? ನೋಡಿ, ಮತ್ತೆ ಕಳೆದುಕೊಂಡ ಅಧಿಕಾರ ಮತ್ತೆ ಪ್ರಾಪ್ತಿಯಾಗುತ್ತೆ. ಯಾರೇ ಆಗಿರ್ಬೋದು, IAS officers ಆಗಿರ್ಬೋದು, KAS officers ಇರ್ಬೋದು, ಅಥವಾ ರಾಜಕಾರಣಿಗಳಿರ್ಬೋದು, ಕಳೆದುಕೊಂಡ ಅಧಿಕಾರ ಮತ್ತೆ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಸರ್ಕಾರದಲ್ಲಿರ್ಬೋದು ಅಥವಾ ಪ್ರೈವೇಟ್ ಅಲ್ಲಿ ನೀವೇನೇ ಒಂದು ಮ್ಯಾನೇಜರ್ ಆಗಿರ್ಬೋದು, ಕಳೆದುಕೊಂಡ ಅಧಿಕಾರ ಅಥವಾ ಪ್ರೆಸಿಡೆಂಟ್ ಆಗಿರ್ಬೋದು, ಮತ್ತೆ ಪಡ್ಕೊಂತೀರಿ. ಧನಲಾಭ ಆಗುತ್ತೆ. ವೃತ್ತಿ, ನೀವೇನು ವೃತ್ತಿ ಮಾಡ್ತೀರಾ ಅಲ್ಲಿ ಅನುಕೂಲ ಆಗುತ್ತೆ, ಧನಲಾಭ ಆಗುತ್ತೆ. ಮಾಡಿದ ಕೆಲಸಗಳಿಗೆ ಹೊಗಳಿಕೆ, ವಾವ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಹೊಗಳಿಕೆಯನ್ನ ಪಡಿತೀರಿ. ಸಮಾಜದಲ್ಲಿ ಉನ್ನತವಾದ ಅಂತಸ್ತನ್ನ ಪಡಿತೀರಿ. ನಿಮ್ಗೆ ಬೇಕಾದಷ್ಟನ್ನ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಪಡಿತೀರಿ. ನಿಮ್ಮ ಪ್ರಯತ್ನಗಳೆಲ್ಲ ಫಲಿಸುತ್ತೆ. ಆದ್ರೆ ದಾನಿಗಳು ಕೂಡ ಆಗಿರ್ಬೇಕು, ಅವಾಗಲೇ ಇವೆಲ್ಲ ಒಳ್ಳೆ ಫಲಗಳು ಪ್ರಾಪ್ತಿಯಾಗುವಂಥದ್ದು. ಆಧ್ಯಾತ್ಮಿಕ ಒಲವು ಕೂಡ ವೃಷಭ ರಾಶಿ ಜಾತಕರಿಗೆ ಫೆಬ್ರವರಿ ತಿಂಗಳಲ್ಲಿ ಹೆಚ್ಚಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನೋಡಿ, ಹೊಸ ವರ್ಷ ಜನವರಿ ತಿಂಗಳು ಟೈಮ್ ಚೆನ್ನಾಗಿಲ್ಲ ಅಂದ್ರು ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಟೈಮ್ ಹಣೆ ಬರ ಅನ್ನೋದು ಚೇಂಜ್ ಆಗ್ತಾ ಇದೆ ಅನ್ನೋಂಥ ವಿಚಾರ ಈಗೆಲ್ಲ ಗೊತ್ತಾಯ್ತಾ? ಸೂರ್ಯ ಮಹಾದಶೆ, ಸೂರ್ಯ ಭುಕ್ತಿ, ಸೂರ್ಯ ಅಂತರ್ಭುಕ್ತಿ, ಸೂಕ್ಷ್ಮ ಪ್ರತ್ಯಂತರ, ಈಗ ಯಾವುದೇ ನಡೀತಾ ಇದ್ರು ಕೂಡ ಸೂರ್ಯ ನಿಮಗೆ ಇವೆಲ್ಲ ಶುಭ ಫಲಗಳನ್ನ ವೃಷಭ ರಾಶಿಯವರಿಗೆ 12ನೇ ತಾರೀಕು ಫೆಬ್ರವರಿ 2025 ನಂತರ ಇವೆಲ್ಲಾ ಫಲಗಳು ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರಿಗೆ. ಹಾಗಾದ್ರೆ ಶುಕ್ರ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಅಂದಾಗ ರಾಹುವಿನ ಜೊತೆಗೆ ಸಂಬಂಧ, ಶುಕ್ರನಿಗೂ ರಾಹುವಿನಿಗೂ ಮಿತ್ರತ್ವ ಇದೆ. ಆಮೇಲೆ ಶುಕ್ರ ಸಂಚಾರ ಆಗ್ತಾ ಇರುವಂತದ್ದು ಉತ್ತರ ಭಾದ ನಕ್ಷತ್ರ. ಹಾಗಾದ್ರೆ ಶನಿ ನಕ್ಷತ್ರದಲ್ಲಿ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ, ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸ್ನೇಹಿತರಿಂದ ನಿಮಗೆ ಉತ್ತಮವಾದ ಬೆಂಬಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲಾ ಪ್ರಯತ್ನಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ಉತ್ತಮವಾದ ಆಹಾರ, ಅನ್ನಹಿ ಪೂರ್ಣ ಬ್ರಹ್ಮ, ಒಳ್ಳೆ ಆಹಾರ ತಿನ್ಬೇಕಾದ್ರೂ ಯೋಗ ಮಾಡ್ಬೇಕು. ಒಳ್ಳೆ ಆಹಾರ ಊಟ ತಿಂತೀರಿ, ಅನೇಕ ರೀತಿಯಲ್ಲಿ ಆದಾಯ ನಿಮ್ದು ಹೆಚ್ಚಾಗುತ್ತೆ. ಪುರುಷರಾಗಿದ್ದರೆ ಪತ್ನಿಯಿಂದ ಸುಖ, ಸ್ತ್ರೀಯಾಗಿದ್ದರೆ ಪತಿಯಿಂದ ಸುಖ ಪ್ರಾಪ್ತಿ, ಹೊಸ ಮನೆ ಪ್ರಾಪ್ತಿಯಾಗುವಂಥದ್ದು, ಕಲೆ ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಜಯವನ್ನ ಹೊಂದುತ್ತೀರಿ, ವೃತ್ತಿಯಲ್ಲಿ ನಿಪುಣತ್ವ ಹೊಂದುತ್ತೀರಿ, ಅಲಂಕಾರ ಅಥವಾ ಸೌಂದರ್ಯ ಸಾಧನ ವಸ್ತುಗಳ ಮಾರಾಟದಿಂದ ಹೆಚ್ಚು ಲಾಭವನ್ನ ಪಡಿತೀರಿ, ನೆಮ್ಮದಿಯಾದ ಜೀವನವನ್ನ ಪಡಿತೀರಿ, ಸುಖವನ್ನ ಪಡಿತೀರಿ. ನಿಮ್ಮ ಗೃಹದಲ್ಲಿ ಸೌಖ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ, ಶಾಂತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ತಮಗೆ ಮೀರಿ ಧನ ಸಂಪತ್ತನ್ನ ಸಂಪಾದನೆ ಮಾಡ್ತೀರಿ, ಧೈರ್ಯ ಹೆಚ್ಚಾಗುತ್ತೆ, ಚಿಂತೆ ಇಲ್ಲದೆ ನೀವು ಆನಂದದಾಯಕವಾಗಿರ್ತೀರಿ ಈ ತಿಂಗಳು ಫೆಬ್ರವರಿ 2025. ನೋಡಿ, ಇಷ್ಟೆಲ್ಲಾ ಶುಭ ಫಲಗಳು ವೃಷಭ ರಾಶಿಯವರಿಗೆ ಪ್ರಾಪ್ತಿಯಾಗ್ತಿದೆ ಅಂದ್ರೆ ರಾಜಯೋಗದಂತಹ ಫಲ ವೃಷಭ ರಾಶಿಯವರಿಗೆ ಫೆಬ್ರವರಿ 28 ದಿವಸದಲ್ಲಿ ಇವೆಲ್ಲಾ ಶುಭ ಫಲಗಳು. ನೀವೆಲ್ಲ ವೇಟ್ ಮಾಡ್ತಾ ಇರ್ತೀರಾ, ಗುರೂಜಿಗೆ ಇನ್ನು ಜನವರಿ ಫೆಬ್ರವರಿಲಿ ಹೇಳ್ಬಿಟ್ರಲ್ಲ, ಯಾಕೆಂದ್ರೆ ಫೆಬ್ರವರಿಲಿ ಇಷ್ಟೆಲ್ಲ ಶುಭ ಫಲ ಆಗ್ತಾ ಇದೆ, ನೀವೇನೇನು ಮಾಡ್ಕೋಬೇಕು ಅನ್ನೋದನ್ನ ನಿಮ್ಗೆ ಮೊದ್ಲೇ ಗೊತ್ತಾಗ್ಬೇಕಲ್ಲ, ಅದಕ್ಕೆ ನಾನು ಮೊದಲೇ ನಿಮ್ಗೆ ಈ ವಿಷಯವನ್ನ ತಿಳಿಸ್ತಾ ಇದ್ದೀನಿ. ಹಾಗಾದ್ರೆ ವೃಷಭ ರಾಶಿಯವರಿಗೆ ಇನ್ನ ಬೇರೆ ಗ್ರಹಗಳು, ಮಂಗಳ ಗ್ರಹ ದ್ವಿತೀಯ ಭಾವದಲ್ಲಿ ಸಂಚಾರ, ಆಮೇಲೆ ಬುಧ ದಶಮ ಭಾವದಲ್ಲಿ ಸಂಚಾರ, ಮಂಗಳ ದ್ವಿತೀಯ ಭಾವದಲ್ಲಿ ಸಂಚಾರ. ಮಂಗಳ ಯಾರು? ಸಪ್ತಮಾಧಿಪತಿ ವೃಷಭ ರಾಶಿಯವರಿಗೆ. ವ್ಯಯಾಧಿಪತಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೇನಾದ್ರೂ ಮಾರಕ ದಶೆ ನಡೀತಾ ಇದ್ರೆ, ಕಂಟಕ, ಆಯುಷಿಗೆ ಕಂಟಕ, ತೊಂದರೆ, ಗಂಡಾಂತರ ಕೂಡ ಇರುತ್ತೆ. ಮಾತಾಡ್ಬೇಕಾದ್ರೆ ಬಹಳ ಜಾಗ್ರತೆ. ಕುಟುಂಬದಲ್ಲಿ ಕಲಹಗಳು ಕೂಡ ಆಗ್ಬೋದು, ಧನದ ವಿಚಾರದಲ್ಲಿ ತೊಂದರೆಗಳು ಕೂಡ ಉಂಟಾಗ್ಬೋದು. ಯಾಕೆಂದ್ರೆ ಮಂಗಳ ಗ್ರಹ ಸಪ್ತಮಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿದ್ದಾಗ ಮಾರಕನಾಗಿರ್ತಾನೆ. ಆದ್ರೆ ಯಾವ ತರ ಫಲ ಕೊಡ್ತಾನೆ? ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ ಪಾರ್ಟ್ನರ್ ಇಂದ ಧನ ಬರ್ಬೋದು. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಧನ ಪ್ರಾಪ್ತಿ ಆಗ್ಬೋದು. ಆದ್ರೆ ಮಾತಾಡ್ಬೇಕಾದ್ರೆ ಮಾತೆ ಮುತ್ತು, ಮಾತೆ ಮೃತ್ಯು, ಮಾತು ಬಲ್ಲವನಿಗೆ ಜಗಳವಿಲ್ಲ. ಆದ್ರಿಂದ ಈ ಗಾದೆ ಎಲ್ಲ ಗೊತ್ತಲ್ಲ ನಿಮ್ಗೆ. ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಮಾತಾಡೋದ್ಮೇಲೆ ಮತ್ತೆ ಆ ಮಾತನ್ನ ವಾಪಸ್ ತಗೊಳಕ್ಕಾಗಲ್ಲ. Be attention. ಅದಕ್ಕೆ ಯಾರಿಗೂ ಕೂಡ ದುಃಖ ಆಗೋ ತರ ನೀವು ಮಾತಾಡಬಾರ್ದು. ತುಂಬಾ ಸ್ಪೈಸಿ, ತುಂಬಾ ಖಾರವಾದಂತಹ ಆಹಾರವನ್ನ ತಿನ್ನಬಾರದು. ಆದಷ್ಟು ಕೂಡ ನೀವು ಸಾತ್ವಿಕ ಆಹಾರವನ್ನ ಈ ತಿಂಗಳು ಸ್ವೀಕಾರ ಮಾಡಿದಷ್ಟು ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಆಮೇಲೆ ಬುಧ ಕೂಡ ವೃಷಭ ರಾಶಿಯವರಿಗೆ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವೇನ್ ಮಾಡ್ಬೇಕು? ಆ ದಶಮ ಭಾವದಲ್ಲಿದ್ದಾಗ ಸಾಮಾಜಿಕ ಕಲ್ಯಾಣ ಕಾರ್ಯಗಳಲ್ಲಿ ಅಲ್ಲಿ ಹೊಗಳಿಕೆಯನ್ನು ಪಡಿತೀರಿ. ಆಧ್ಯಾತ್ಮಿಕ ನಿಯಮಗಳನ್ನ ನೀವು ಅನುಸರಿಸಬೇಕು. ಧಾರ್ಮಿಕ ಕೇಂದ್ರಗಳಲ್ಲಿ ನೀವು ಸೇವೆ ಮಾಡ್ತೀರಿ. ಆ ಸುಂದರ ಸ್ತ್ರೀ ಜೊತೆ ಸಂತೋಷ ಪಡುವ ಯೋಗ ವೃಷಭ ರಾಶಿಯವರಿಗೆ ಪುರುಷರಿಗೆ ಉಂಟಾಗುತ್ತೆ. ಸ್ತ್ರೀಯರಿಗೂ ಕೂಡ ಹಾಗೆ, ನಿಮಗೂ ಕೂಡ ಸಂತೋಷ ಭೋಗ ಜೀವನವನ್ನು ಅನುಭವಿಸುವಂತಹ ಯೋಗ ಉಂಟಾಗುತ್ತೆ. ವೃತ್ತಿಯಲ್ಲಿ ಲಾಭ ಪಡಿತೀರಿ. ಅಥವಾ ಸುಂದರವಾದ ಸ್ತ್ರೀ ಜೊತೆಗೆ ಭೋಗಿಸೋದು ಮತ್ತು ಅವಳ ಆಸ್ತಿಯನ್ನ ಪಡೆಯುವ ಯೋಗ ಉಂಟಾಗುತ್ತೆ. ಆಧ್ಯಾತ್ಮಿಕ ನಿಯಮಗಳನ್ನ ಪಾಲಿಸಿ ಸಕಲ ರೀತಿಯ ಸುಖವನ್ನ ಪಡಿತೀರಿ. ಅದರಲ್ಲೂ ಟೆಕ್ನಾಲಜಿ, ಇಂಜಿನಿಯರಿಂಗ್ ಮಾಡಿರುವಂತಹ ಯಾರು ಇದ್ದೀರಿ ಅವರೆಲ್ಲರಿಗೂ ಕೂಡ ಬಹಳ ಉತ್ತಮವಾದಂತಹ ಸಮಯ ಆಗಿದೆ ವೃಷಭ ರಾಶಿ ಜಾತಕರಿಗೆ. ನೋಡಿ, ಬುಧ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ. ಯಾರು ಕೂಡ ಜನ್ಮ ಗುರು ಇದ್ದಾನೆ, ತುಂಬಾ ಕಷ್ಟ ಪಡ್ಬೇಕಾಗುತ್ತೆ ಅಂತಂದ್ರೂ ಕೂಡ ಗೋಚಾರದಲ್ಲಿರುವಂತಹ ಗ್ರಹಗಳು ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ. ನೋಡಿ, ಮೂರು ಗ್ರಹಗಳು ಸೂರ್ಯ, ಬುಧ, ಶುಕ್ರ ಗೋಚಾರದಲ್ಲಿ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಆಮೇಲೆ ಚತುರ್ಥ ಭಾವಾಧಿಪತಿ ಸೂರ್ಯ ದಶಮ ಭಾವದಲ್ಲಿರೋದ್ರಿಂದ ಮನೆಯಲ್ಲೂ ಕೂಡ ಅಧಿಕಾರದಿಂದ ನೀವು ಮನೆ ಕಟ್ತೀರಿ, ವಾಹನಗಳನ್ನ ಖರೀದಿ ಮಾಡ್ತೀರಿ. ಸರ್ಕಾರದಿಂದ ನಿಮ್ಗೆ ಏನಾದ್ರೂ ವಾಹನಗಳ ಉಪಯೋಗ ಮಾಡ್ಕೊಳ್ಳೋಕೆ ಅನುಕೂಲಗಳು ಕೂಡ ಸಿಗುವ ಸಾಧ್ಯತೆಗಳಿದೆ. ಅದಕ್ಕೆ ಗ್ರಹಿ ಕರ್ಮ ಫಲದಾತಃ ಅಂತೀವಿ. ನಾವೇನ್ ಕರ್ಮ ಮಾಡ್ತೀವಿ ಅದಕ್ಕೆ ಗ್ರಹ ಕರ್ಮ ಫಲದಾತಃ ಅಲ್ವಾ? ನಾವೇನ್ ಕರ್ಮ ಮಾಡ್ತೀವಿ ಅದಕ್ಕೆ ಸರ್ವಸ್ಯ ಅನುಕರೋತಿ ಬುಧಃ. ಬುಧ ನೋಡಿ ದಶಮ ಭಾವದಲ್ಲಿರೋದ್ರಿಂದ ಎಲ್ಲರನ್ನು ಅನುಸರಿಸ್ಕೊಂಡು ಹೋಗುವಂತಹ ಬುದ್ಧಿ ನಿಮಗೆ ಬರುತ್ತೆ. ಅಂತಹ ಮಾತುಗಳನ್ನ ನೀವು ಮಾತಾಡಬೇಕು, ಆವಾಗ ನಿಮಗೆ ಅನುಕೂಲಗಳು ಉಂಟಾಗುತ್ತೆ. ವೃಷಭ ರಾಶಿ ಜಾತಕರಿಗೆ ಯಾರನ್ನು ಪ್ರೆಗ್ನೆನ್ಸಿ ಇದ್ರೆ ಸ್ವಲ್ಪ ಗರ್ಭಪಾತ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಯಾರಿಗ ಮಕ್ಕಳಾಗ್ತಾ ಇಲ್ವೋ ಅಂತವ್ರು ಇಬ್ಬರ ಜಾತಕಗಳನ್ನು ತೋರಿಸಿ, ಪುರುಷ ಮತ್ತು ಸ್ತ್ರೀ, ಪುರುಷ ಜಾತಕದಿಂದ ಬೀಜಸ್ಫುಟ, ಸ್ತ್ರೀ ಜಾತಕದಿಂದ ಕ್ಷೇತ್ರ ಸ್ಫುಟ ನೋಡಿ ನೀವೇನ್ ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನ ಏನಾದ್ರೂ ನಿಮಗೆ ಗುರುಜಿ ನೀವ್ ಹೇಳಿದ ಯಾವ್ದು ನನ್ಗೆ ಒಳ್ಳೇದಾಗ್ತಿಲ್ಲ ಗುರುಜಿ, ಏನಾಗ್ತಾ ಇದೆಯಪ್ಪ, ನನ್ಗೆ ಬರೀ ಕೆಟ್ಟದಾಗುತ್ತೆ, ನನ್ನ ಹಣೆ ಬರನೇ ಸರಿ ಇಲ್ಲ, ಹಂಗೆಲ್ಲ ಇಲ್ಲ. ಗೋಚಾರದಲ್ಲಿ ಗ್ರಹಗಳು ಶುಭ ಫಲಗಳನ್ನ ಕೊಡಬೇಕು, ಆದ್ರೆ ನಿಮಗೆ ಶುಭ ಫಲ ಸಿಗ್ತಾ ಇಲ್ಲ ಅಂದ್ರೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ, ಜಾತಕದಲ್ಲಿ ಯಾವುದೋ ಗ್ರಹ ನಿಮಗೆ ತೊಂದರೆ ಕೊಡ್ತಾ ಇರುತ್ತೆ ಅಥವಾ ನಿಮ್ಮ ಪ್ರಾರಬ್ಧ ಕರ್ಮ ತೊಂದರೆ ಕೊಡ್ತಾ ಇರುತ್ತೆ, ನಿಮ್ಮ ಜನ್ಮ ಜಾತಕವನ್ನ ನೀವು ನಂಗೆ ತೋರಿಸಿದ್ರೆ ನೀವೇನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನ ನಾನು ತಿಳಿಸ್ತೀನಿ. ಆಗ ಆ ಪರಿಹಾರಗಳು ಮಾಡ್ಕೊಂಡಾಗ ಗೋಚಾರದಲ್ಲಿ ಗ್ರಹಗಳು ಶುಭ ಫಲ ಕೊಡ್ಬೇಕಾದ್ರೆ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇಲ್ಲ ಅಂದ್ರೆ ಒಳ್ಳೆ ಯೋಗ ಬರುತ್ತೆ, ಒಳ್ಳೆ ಸಮಯ ಬರುತ್ತೆ. ಒಳ್ಳೆ ಸಮಯ ಬಂದಾಗ ಮಲ್ಕೊಂಡಿರ್ತೀವಿ. ಟೈಮ್ ಚೆನ್ನಾಗಿಲ್ದೇ ಇದ್ದಾಗ ನನ್ಗೆ ಎಲ್ಲಿದೆ ಟೈಮ್ ಅಂತ ಹುಡ್ಕಾಡ್ತಾ ಇರ್ತೀವಿ. ಅದರಿಂದ ಒಳ್ಳೆ ಟೈಮ್ ಅನ್ನೋದು ವೃಷಭ ರಾಶಿಯವರಿಗೆ ಬಂದಿದೆ. ಜನ್ಮ ರಾಶಿಯಲ್ಲಿ ಗುರು ಇದ್ರೂ ಕೂಡ ಇವೆಲ್ಲ ಗೋಚಾರ ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರ್ಗೂ ಕೂಡ ಒಳ್ಳೆ ಲಾಭ ಆಗುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸೋದನ್ನ ಯಾರು ಕೂಡ ಮರಿಬೇಡಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಯಾವುದೇ ವಿಡಿಯೋ ಆಗಲಿ, ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಯಾಕಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ. ನಮ್ಗೇನ ಗ್ರಾಚಾರದಲ್ಲಿ ಚೆನ್ನಾಗಿಲ್ಲ ಅಂದ್ರೆ ನಮ್ಮ ಹಣೆ ಬರವನ್ನ ಸರ್ವಸ್ಯ ಲೋಚನಂ ಶಾಸ್ತ್ರಂ. ಯಾಕಂದ್ರೆ ಇದು ಏನ್ ಮಾಡುತ್ತೆ ಶಾಸ್ತ್ರ, ನೀವು ಜಾತಕ ತೋರಿಸಿದಾಗ ನಿಮ್ಮ ಹಣೆ ಬರವನ್ನ ಬದಲಾವಣೆ ಮಾಡ್ಕೋಬಹುದು ನೀವು ನಿಮ್ಮ ಜನ್ಮ ಜಾತಕ ತೋರಿಸಿದಾಗ. Destiny is decided by God ಅಂತೀವಿ. ನಮ್ಮ ಹಣೆ ಬರವನ್ನ ನಮ್ ಕೈಗೆ ಕೊಟ್ಬಿಟ್ಟಿದ್ದಾನೆ. ನೀವೇನ್ ಮಾಡ್ತೀರೋ ಆ ಫಲಗಳನ್ನ ಗ್ರಹಗಳು ಕೊಡ್ತಾರೆ.
ಅದಕ್ಕೆ ಕರ್ಮ ಅನ್ನೋದು ಬಹಳ ದೊಡ್ಡದು. ಅದಕ್ಕೆ ಗ್ರಹ ಕರ್ಮ ಫಲದಾತಃ, ಗ್ರಹಗಳು ನಾವು ಮಾಡುವಂತಹ ಕರ್ಮಗಳಿಗೆ ಫಲವನ್ನ ಕೊಡ್ತಾರೆ. ಪ್ರಬಲ ಕರ್ಮ ಸಿದ್ಧಾಂತ, ಕರ್ಮ ಸಿದ್ಧಾಂತ ಅನ್ನೋದು ಬಹಳ ಪ್ರಬಲವಾಗಿರುತ್ತೆ. ಅದಕ್ಕೆ ಸರಿಯಾಗಿ ಜಾತಕಗಳನ್ನ ತೋರಿಸಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಗುರುಜಿ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನುವಂಥವ್ರು ಮಂತ್ರ ಜಪ. ವೃಷಭ ರಾಶಿಯವರಿಗೆ ನೆಗೆಟಿವ್ ಎಫೆಕ್ಟ್ ಏನೂ ಆಗ್ಬಾರ್ದು, ಗ್ರಹಗಳ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗ್ಬೇಕು ಅಂದ್ರೆ ಓಂ ಮೃತ್ಯುಂಜಯಾಯ ನಮಃ, ಓಂ ಮೃತ್ಯುಂಜಯಾಯ ನಮಃ, ಓಂ ಮೃತ್ಯುಂಜಯಾಯ ನಮಃ ಈ ಮಂತ್ರವನ್ನ ಜಪ ಮಾಡಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ ನಿಮಗೆ ಒಳ್ಳೇದಾಗತ್ತೆ. ಪ್ರಿಯ ವೀಕ್ಷಕರೇ, ಒಂದು ನಿಮಿಷ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ ಅಥವಾ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ನಾನು ಶಾಂತಿ ಮಂತ್ರ ಹೇಳ್ತೀನಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಸುಖ ಶಾಂತಿ ಪ್ರಾಪ್ತಿಯಾಗ್ಲಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಶಾಂತಿ ಮಂತ್ರವನ್ನ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.